ಪಂಜಾಬ್ ಮತ್ತು ನ್ಯಾಷನಲ್ ಬ್ಯಾಂಕಿಗೆ ಹದಿಮೂರು ಸಾವಿರ ಕೋಟಿ ರು ವಂಚಿಸಿ ವಿದೇಶಕ್ಕೆ ಪರಾರಿಯಾಗಿ ಕಳೆದ ಏಳು ವರ್ಷಗಳಿಂದ ನಾನಾ ದೇಶಗಳಲ್ಲಿ ನೆಲೆಸಿದ್ದ ವಜ್ರೋದ್ಯಮಿ ಮೆಹುಲ್ ಚೋಕ್ಸಿಯನ್ನು ಶನಿವಾರ ಬೆಲ್ಜಿಯಂನಲ್ಲಿ ಬಂಧಿಸಲಾಗಿದೆ. ಚೋಕ್ಸಿ ಸ್ವಿಟ್ಜರ್ಲೆಂಡ್ಗೆ ಪರಾರಿಯಾಗಲು ಯತ್ನಿಸುತ್ತಿದ್ದ ವೇಳೆ ಭಾರತೀಯ ತನಿಖಾ ಸಂಸ್ಥೆಗಳ ಕೋರಿಕೆ ಮೇರೆಗೆ ಬೆಲ್ಜಿಯಂ ಅಧಿಕಾರಿಗಳು ವಂಚಕನನ್ನು ಬಂಧಿಸಿದ್ದಾರೆ. ಬಂಧನದ ಬೆನ್ನಲ್ಲೇ ವೈದ್ಯಕೀಯ ಕಾರಣದಿಂದ ತನ್ನನ್ನು ಗಡೀಪಾರು ಮಾಡಬಾರದು ಮತ್ತು ಜಾಮೀನು ನೀಡಬೇಕು ಎಂದು ಕೋರಿ ಚೋಕ್ಸಿ ಮೇಲ್ಮನವಿ ಸಲ್ಲಿಸಿದ್ದು, ಅದಕ್ಕೆ ಮುನ್ನವೇ ಭಾರತೀಯ ತನಿಖಾಧಿಕಾರಿಗಳ ತಂಡವೊಂದು ಬೆಲ್ಜಿಯಂಗೆ ತೆರಳಲು ಸಜ್ಜಾಗಿದೆ. ಒಂದು ವೇಳೆ ಗಡೀಪಾರು ಕುರಿತು ಭಾರತದ ಮನವಿಯನ್ನು ಬೆಲ್ಜಿಯಂ ಪುರಸ್ಕರಿಸಿದ್ದೇ ಆದಲ್ಲಿ ಮುಂಬೈ ಸರಣಿ ದಾಳಿ ಪ್ರಕರಣದ ಉಗ್ರ ತಹವ್ವುರ್ ರಾಣಾನ ಬೆನ್ನಲ್ಲೇ ಭಾರತದ ರಾಜತಾಂತ್ರಿಕತೆಗೆ ಮತ್ತೊಂದು ದೊಡ್ಡ ಜಯ ಸಿಕ್ಕಂತಾಗಲಿದೆ. ಪಂಜಾಬ್ ನ್ಯಾಷನಲ್ ಬ್ಯಾಂಕಿಗೆ ಉದ್ಯಮಿಗಳಾದ ನೀರವ್ modi, ಮೆಹುಲ್ ಚೋಕ್ಸಿ ಅಂದಾಜು ಹದಿಮೂರು ಸಾವಿರ ಕೋಟಿ ರು ವಂಚಿಸಿ ಎರಡ್ ಸಾವಿರದ ಹದಿನೆಂಟರಲ್ಲಿ ವಿದೇಶಕ್ಕೆ ಪರಾರಿಯಾಗಿದ್ದರು. ಈ ಇಬ್ಬರ ವಿರುದ್ಧವೂ ಮುಂಬೈನ ನ್ಯಾಯಾಲಯಗಳು ಬಂಧನದ ವಾರೆಂಟ್ ಹೊರಡಿಸಿದ್ದವು. ಆದರೆ ಇಬ್ಬರು ವಿದೇಶಕ್ಕೆ ಪರಾರಿಯಾಗಿದ್ದರಿಂದ ಇವರ ಬಂಧನ ಸಾಧ್ಯವಾಗಿರಲಿಲ್ಲ. ಜೊತೆಗೆ ಭಾರತದ ಮನವಿ ಮೇರೆಗೆ ಹೊರಡಿಸಲಾಗಿದ್ದ ರೆಡ್ ಕಾರ್ನರ್ ನೋಟಿಸ್ ಅನ್ನು ಕೂಡ ಚೋಕ್ಸಿ ಮನವಿ ಮೇರೆಗೆ ಇಂಟರ್ಪೋಲ್ ಹಿಂಪಡೆದಿತ್ತು. ಆದರೂ ಅನ್ಯ ಮಾರ್ಗದ ಮೂಲಕ ಆರೋಪಿಗಳ ವಶಕ್ಕೆ ಭಾರತ ನಡೆಸಿದ ಯತ್ನ ಇದೀಗ ಫಲ ಕೊಟ್ಟಿದೆ.
Mendu news network, ಸತ್ಯದ ಕನ್ನಡಿ.